ಕಾಂಗ್ರೆಸ್ನ ಪ್ರವಕ್ತೆ ಶಮಾ ಮೊಹಮ್ಮದ್ ಅವರು ಏನ್ ಹೇಳಿದ್ರು? ಭಾರತದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರು ಡುಮ್ಮ ದಡೂತಿ, ಫಿಟ್ ಇಲ್ಲ ಅಂತೆಲ್ಲ ಟ್ವೀಟ್ ಮಾಡೋ ಮೂಲಕ ಟೀಮ್ ಇಂಡಿಯಾದ ಕಾನ್ಫಿಡೆನ್ಸ್ ನ, ಮೋರಲ್ ನ ಡೌನ್ ಮಾಡೋ ಪ್ರಯತ್ನ ಮಾಡಿದ್ರು. ಈಗ ಇದೇ ಶಮಾ ಮೊಹಮ್ಮದ್ ಅವರು ಹೀನಾಯವಾಗಿ ಟ್ರೋಲ್ ಆಗ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾವ ರೋಹಿತ್ ಶರ್ಮಾರನ್ನ ಡುಮ್ಮ ದಡೂತಿ ಅಂದಿದ್ರು, ಅದೇ ರೋಹಿತ್ ಶರ್ಮಾರು ಫೈನಲ್ ಮ್ಯಾಚ್ ಅಲ್ಲಿ ಟೀಮ್ ಇಂಡಿಯಾನ ವಿನ್ ಮಾಡಿದ್ದಾರೆ ಎಪ್ಪತ್ತು ಪ್ಲಸ್ ರನ್ ಗಳನ್ನ ಹೊಡೆಯೋದ್ರ ಮೂಲಕ. ಅದೇ ರೋಹಿತ್ ಶರ್ಮಾರ ಕ್ಯಾಪ್ಟನ್ಸಿಯಿಂದಲೇ ಟೀಮ್ ಇಂಡಿಯಾ ಗೆದ್ದಿದ್ದು. ಕಾಂಗ್ರೆಸ್ಸಿಗರ ಪರಿಸ್ಥಿತಿ ಹೇಗಾಗಿದೆಯಪ್ಪ ಅಂದ್ರೆ, ಮೋದಿ ವಿರೋಧ ಮಾಡ್ತಾ ಮಾಡ್ತಾ ದೇಶನೇ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಭಾರತೀಯರ ಪಾಲಿಗೆ ಅವಿಸ್ಮರಣೀಯ ದಿನ. ಭಾರತದ ಟೀಮ್ ಇಂಡಿಯಾ ಇತಿಹಾಸ ಸೃಷ್ಟಿ ಮಾಡಿದ ದಿನ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಮುಡಿಗೇರಿಸಿಕೊಳ್ಳುವ ಮೂಲಕ. ಈ ಹಿಂದೆ ಎರಡು ಬಾರಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ. ಈಗ ಮೂರನೇ ಬಾರಿ ಗೆಲ್ತಾ ಇರೋದ್ರಿಂದ ವಿಶ್ವದಲ್ಲೇ ರೆಕಾರ್ಡ್ ಇದು. ಆಸ್ಟ್ರೇಲಿಯಾ ಸಹ ಎರಡೇ ಬಾರಿ ಗೆದ್ದಿರೋದು. ಆಸ್ಟ್ರೇಲಿಯಾದ ರೆಕಾರ್ಡ್ ನ ಪುಡಿ ಪುಡಿ ಮಾಡಿದೆ ಟೀಮ್ ಇಂಡಿಯಾ. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ, ಯಾರೆಲ್ಲ ತುಚ್ಛವಾಗಿ ಕೀಳಾಗಿ ರೋಹಿತ್ ಶರ್ಮಾರ ಬಗ್ಗೆ ಮಾತಾಡಿದ್ರು, ಟೀಮ್ ಇಂಡಿಯಾದ ಮೋರಾಲ್ ಡೌನ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಆಟಗಾರನ ಮನೋಬಲವನ್ನೇ ಕುಗ್ಗಿಸೋದಿಕ್ಕೆ ಪ್ರಯತ್ನ ಮಾಡಿದ್ರು, ಭಾರತ ತಂಡಕ್ಕೆ ಕ್ರಿಕೆಟ್ ನಲ್ಲಿ ಹಿನ್ನಡೆಯಾಗಬೇಕು ಅಂತ ಯಾರೆಲ್ಲ ಪ್ರಯತ್ನ ಮಾಡಿದ್ರು, ಅವರೆಲ್ರಿಗೂ ಭಾರತದ ಫೈನಲ್ ಪಂದ್ಯದಲ್ಲಿ ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರೋದು ಕಪಾಳ ಮೋಕ್ಷ ಮಾಡಿದಂತಿದೆ. ಅದು ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಭಾರತ ಗೆದ್ದಿರೋದು ಹನ್ನೆರಡು ವರ್ಷಗಳ ನಂತರ. ನಾಲ್ಕು ವಿಕೆಟ್ಗಳ ಅಂತರದಲ್ಲಿ ಕಿವೀಸ್ ನ ಬಗ್ಗು ಬಡಿದಿದೆ. ಅದರಲ್ಲೂ ರೋಹಿತ್ ಶರ್ಮಾರು ದೊಡ್ಡ ಮ್ಯಾಚ್ ನಲ್ಲೇ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗುವ ಮೂಲಕ ದೇಶದ ಗಮನ ಸೆಳೆದಿದ್ದಾರೆ. ಅದರಲ್ಲೂ ಯಾರೆಲ್ಲ ಈ ರೋಹಿತ್ ಶರ್ಮಾರ ಬಗ್ಗೆ ಮಾತಾಡಿದ್ರು, ಯಾರೀ ರೋಹಿತ್ ಶರ್ಮಾ, ನಾಲಾಯಕ್ಕು, ಡುಮ್ಮ, ದಡೂತಿ, ಹಂಗಿದರೆ ಹಿಂಗಿದರೆ ಅಂತೆಲ್ಲ ಬಾಡಿ ಶೇಮಿಂಗ್ ಮಾಡಿದ್ರು, ಅವರೆಲ್ಲರಿಗೂ ಬಟ್ಟೆಲಿ ಸುತ್ತಿ ಒಡೆದಂತಿದೆ ನೋಡಿ ಟೀಮ್ ಇಂಡಿಯಾ ಮತ್ತು ರೋಹಿತ್ ಪರ್ಫಾರ್ಮೆನ್ಸ್. ಕೇವಲ ಒಂಬತ್ತು ತಿಂಗಳ ಅಂತರದಲ್ಲೇ ಎರಡನೆಯ ದೊಡ್ಡ ಸಕ್ಸಸ್ ಸಿಕ್ಕಿರೋದು ಟೀಮ್ ಇಂಡಿಯಾಗೆ. ಈ ಹಿಂದೆ ಟಿ ಟ್ವೆಂಟಿ ವಿಶ್ವಕಪ್ ನ ಮುಡಿಗೇರಿಸಿಕೊಂಡಿತ್ತು ಭಾರತ ಒಂಬತ್ತು ತಿಂಗಳ ಹಿಂದೆ. ಈಗ ಮತ್ತೆ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರೋದು, ಅದರ ನೇತೃತ್ವ ವಹಿಸಿದ್ದು ರೋಹಿತ್ ಶರ್ಮಾ. ಇದು ರೆಕಾರ್ಡು. ಇದುವರೆಗಿನ ಭಾರತದ ಯಾವುದೇ ಕ್ಯಾಪ್ಟನ್ ಇಷ್ಟು ಕಡಿಮೆ ಅಂತರದಲ್ಲಿ ಎರಡೆರಡು ಇವೆಂಟ್ಗಳಲ್ಲಿ ಪ್ರಶಸ್ತಿ ಗೆದ್ದ ಇತಿಹಾಸನೇ ಇಲ್ಲ. ಕಾಂಗ್ರೆಸ್ನ ಪ್ರವಕ್ತೆ ಶಮಾ ಮೊಹಮ್ಮದ್ ಸೇರಿದಂತೆ ಯಾರೆಲ್ಲ ರೋಹಿತ್ ಶರ್ಮಾರನ್ನ ಡುಮ್ಮ, ದಡೂತಿ, ಕೆಲಸಕ್ಕೆ ಬಾರದವರು ಅಂತೆಲ್ಲ ಮಜಾಕ್ ಮಾಡ್ತಾ ಇದ್ರು, ಅವರನ್ನೇ ಈಗ ದೇಶದ ಜನ ಮಜಾಕ್ ಮಾಡ್ತಾ ಇದ್ದಾರೆ ನೋಡಿ. ಈ ಎಲ್ಲದರ ಬಗ್ಗೆ ಒಂದು ರಿಪೋರ್ಟ್ ಇದೆ. ದಯಮಾಡಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದೊಡ್ಡ ದೊಡ್ಡ ಸಿಟಿಗಳಾದ ಬೆಂಗಳೂರು, ಮುಂಬೈ, ಹೈದರಾಬಾದ್, ಕೋಲ್ಕತ್ತಾ ಇಲ್ಲೆಲ್ಲ ಭಾರತದ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ದಿಗ್ವಿಜಯನ್ನ ರೋಡಿಗೆ ಬಂದು ಜನ ಆಚರಣೆ ಮಾಡ್ತಾ ಇದ್ದಾರೆ. ಅದು ದುಬೈನಂತ ಕಂಟ್ರಿನಲ್ಲಿ, ವಿದೇಶದ ನೆಲದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿರೋದು ಭಾರತ. ವಿನ್ನಿಂಗ್ ನಂತರ ಆ ಸ್ಟೇಡಿಯಂನಲ್ಲಾದ ಸಂಭ್ರಮಾಚರಣೆ, ಪಟಾಕಿ, ಕಿವಿ ಗಡಿಚಿಕ್ಕುವಂತಹ ಸಂಗೀತ, ಅದನ್ನೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಆ ಕಡೆ ಪಾಕಿಸ್ತಾನದ ಜನ ಫ್ರಸ್ಟ್ರೇಷನ್ ನಿಂದ ಟಿವಿ ಹೊಡೆಯೋದ್ರಲ್ಲಿ ಮಗ್ನರಾಗಿದ್ರೆ, ಈ ಕಡೆ ಭಾರತದಲ್ಲಿ ಸಂಭ್ರಮಾಚರಣೆ. ಚಾಂಪಿಯನ್ಸ್ ಟ್ರೋಫಿಯ ಹೋಸ್ಟ್ ಆಗಿದ್ಕೊಂಡೇ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ನ ಬೇರೆ ದೇಶದಲ್ಲಿ ನಡೆಸಿದಂತಹ ಮಹಾನ್ ದೇಶ ಪಾಕಿಸ್ತಾನ. ಪಾಕಿಸ್ತಾನದವರು I C I C champions ಟ್ರೋಫಿಯ host ಮಾಡಿರೋರು, ಅವರೇ ನಡೆಸ್ತಾ ಇರೋರು ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಒಂದ್ ಸೆಮಿಫೈನಲ್ ದುಬೈನಲ್ಲಿ ನಡೀತು. ಅದಕ್ಕೂ ಮುಂಚೆ ಇಂಡಿಯಾದ ಎಲ್ಲ ಲೀಗ್ ಮ್ಯಾಚ್ಗಳು ದುಬೈನಲ್ಲೇ ನಡೆದಿರೋದು. ಸೆಮಿಫೈನಲ್ ನಲ್ಲಿ ಇಂಡಿಯಾ ಗೆದ್ದಿದ್ರಿಂದ ಫೈನಲ್ ಸಹ ದುಬೈನಲ್ಲೇ ನಡೀತು. ಇನ್ನು ಯಾವ ಪುರುಷಾರ್ಥಕ್ಕೆ ಹಾಸ್ಟ್ ಅನ್ನುವ ಟೈಟಲ್ ಪಾಕಿಸ್ತಾನಕ್ಕೆ? ಅವರ ತವರು ನೆಲ ಪಾಕಿಸ್ತಾನದಲ್ಲಿ ಅವರಿಗೆ ಒಂದು ಮ್ಯಾಚು ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನು ದುಬೈಗೆ ಬಂದು ಭಾರತನ ಸೋಲ್ಸೋದು ಕನಸಿನ ಮಾತು. ಸೋಲಿನ ಹತಾಶೆನಲ್ಲಿ ಇವರು ಕೊಡೋ ಉತ್ತರ ಮತ್ತು ಲಾಜಿಕ್ ನೋಡಿ ಹೆಂಗಿದೆ. ಭಾರತ ಗೆದ್ದಿದ್ದು ದುಬೈನಲ್ಲಿ ಆಡ್ತಾ ಇರೋದ್ರಿಂದಂತೆ. ಭಾರತ ಎಲ್ಲ ಲೀಗ್ ಮ್ಯಾಚ್ ಗಳನ್ನ, ಸೆಮಿಫೈನಲ್ ನ ಮತ್ತು ಫೈನಲ್ ನ ಒಂದೇ ಗ್ರೌಂಡ್ ನಲ್ಲೇ ಆಡಿದ್ರಿಂದ ಅಡ್ವಾಂಟೇಜಸ್ ಭಾರತಕ್ಕೆ ಜಾಸ್ತಿ ಅಂತೆ. ಬೇರೆ ದೇಶಗಳೆಲ್ಲ ಪಾಕಿಸ್ತಾನದಿಂದ ದುಬೈಗೆ ಟ್ರಾವೆಲ್ ಮಾಡಿ ಸುಸ್ತಾಗಿರ್ತಾರಂತೆ. ಹಾಗಾಗಿ ಭಾರತದ ವಿರುದ್ಧ ಉತ್ತಮ ಮಟ್ಟದ ಪ್ರದರ್ಶನ ಕೊಡೋದಿಕ್ಕಾಗ್ಲಿಲ್ಲ. ಇದು ಅವ್ರು ಕೊಡ್ತಾ ಇರ್ತಕ್ಕಂತ ಸೋಲಿಗೆ ಕಾರಣ. ಅದೇನೋ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತಾರಲ್ಲ, ಹಂಗಾಯ್ತು ಪಾಕಿಸ್ತಾನಿಯರ ಪರಿಸ್ಥಿತಿ. ಈ ಹಿಂದೆ ಇದೇ ರೀತಿಯ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಸೌತ್ ಆಫ್ರಿಕಾದಲ್ಲಾಗಿತ್ತು. ಸೌತ್ ಆಫ್ರಿಕಾದವರು ಕೂಡ ಒಂದೇ ವೆನ್ಯೂನಲ್ಲೇ ಎಲ್ಲ ಪಂದ್ಯಗಳನ್ನು ಆಡಿದ್ರು. ಆದ್ರೆ ಫೈನಲ್ ಹೋದ್ರ, ಗೆದ್ರ ಚಾಂಪಿಯನ್ಸ್ ಟ್ರೋಫಿನ? ಇಲ್ಲ. ಪಾಕಿಸ್ತಾನಿಯರು ಮಾಡ್ತಕ್ಕಂತಹ ಈ ತರ್ಕ ಅಥವಾ ಲಾಜಿಕ್ ಅಲ್ಲಿ ಅರ್ಥ ಇದೆಯಾ ನೀವೇ ಹೇಳಿ. ಇನ್ನು ಮುಂದುವರೆದು ಪಾಕಿಸ್ತಾನಿಯರು ಏನ್ ಹೇಳ್ತಾರೆ, ಪಂಡಿತರ ಒಂದು ತಂಡ ದುಬೈನಲ್ಲಿದೆಯಂತೆ, ಅವರು ಮಾಟ ಮಂತ್ರ ಮಾಡಿ ಭಾರತದ ತಂಡ ಗೆಲ್ಲುವಂತೆ ಮಾಡ್ತಾ ಇದಾರಂತೆ. ಭಾರತ ಏನಾದ್ರೂ ಪಾಕಿಸ್ತಾನಕ್ಕೆ ಹೋಗಿದ್ರೆ ಸೋಲ್ತಾ ಇತ್ತಂತೆ. ಇದು ಅವರು ಮಾಡ್ತಾ ಇರ್ತಕ್ಕಂಥ ಚರ್ಚೆ ಪಾಕಿಸ್ತಾನದಲ್ಲಿ. ಯೋಚನಾ ಲಹರಿ ಯಾವ ರೀತಿ ಇದೆ ನೋಡಿ. ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ? ಪಾಕಿಸ್ತಾನದ ಪ್ರಖ್ಯಾತ ಕ್ರಿಕೆಟಿಗರಾದಂತಹ ವಸೀಂ ಅಕ್ರಮ್, ಶೋಯಬ್ ಅಖ್ತರ್ ಅವರೇ ಒಪ್ಪಿಕೊಂಡಿದ್ದಾರೆ, ಭಾರತ ಫೈನಲ್ ಹೋಗಿದ್ದು ಮತ್ತು ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದು ತನ್ನ ಶ್ರೇಷ್ಠ ಉತ್ಕೃಷ್ಟ ಪ್ರದರ್ಶನದಿಂದ. ಅದೇ ಗೆಲ್ಲಬೇಕಾಗಿತ್ತು, ಇಂಡಿಯಾನೇ ಟ್ರೋಫಿನ ಡಿಸರ್ವ್ ಮಾಡ್ತಾ ಇದ್ದಿದ್ದು, ಹಾಗಾಗಿ ಅದೇ ಗೆದ್ದಿದೆ ಅಂತಾರೆ. ಫೀಲ್ಡಿಂಗು, ಬ್ಯಾಟಿಂಗು, ಬೌಲಿಂಗು ಎಲ್ಲ ಕ್ಷೇತ್ರಗಳಲ್ಲೂ ಉತ್ಕೃಷ್ಟ ಪ್ರದರ್ಶನ ತೋರ್ತು ಭಾರತ. ಎಲ್ಲದರಲ್ಲೂ ಟಾಪ್ ಪರ್ಫಾರ್ಮೆನ್ಸ್ ಮಾಡಿದ್ದು, ಹಾಗಾಗಿ ಅದರಲ್ಲಿ ಗೆದ್ದಿದ್ದಾರೆ. ಏನ್ ಆಶ್ಚರ್ಯ ಇದೆ ಇದರಲ್ಲಿ? ಟ್ರೋಫಿನ ವೆಲ್ ಡಿಸರ್ವ್ ಮಾಡೋ ದೇಶ ಭಾರತ ಅಂತ ಭಾರತದ ಪರವಾಗಿ ಮಾತಾಡಿದ್ರೆ, ಇನ್ನು ಕೆಲವರು ದ್ವೇಷ ಸಾಧನೆಯಲ್ಲಿ ಮಗ್ನರಾಗಿದ್ದಾರೆ ಪಾಕಿಸ್ತಾನದಲ್ಲಿ. ನರೇಂದ್ರ ಮೋದಿ ಅವರು ಸಹ ಟ್ವೀಟ್ ಮಾಡಿ ಭಾರತ ತಂಡಕ್ಕೆ ಶುಭಾಶಯ ಕೋರಿದರೆ, ಅವಿಸ್ಮರಣೀಯ ಅಮೋಘ ಜಯ ಇದು ಅಂತ. ಯಾರೆಲ್ಲ ರೋಹಿತ್ ಶರ್ಮಾರು ಮತ್ತು ವಿರಾಟ್ ಕೊಹ್ಲಿ ಮಧ್ಯೆ ಎಲ್ಲವೂ ಸರಿ ಇಲ್ಲ, ಮನಸ್ತಾಪ ಇದೆ ಅಂತ ಗುಲ್ಲೆಬ್ಬಿಸ್ತಾ ಇದ್ರು, ಚಾಂಪಿಯನ್ಸ್ ಟ್ರೋಫಿಯ ಜಯದ ನಂತರ ಅವರಿಬ್ರು ಒಬ್ರಿಗೊಬ್ರು ಅಪ್ರಿಶಿಯೇಟ್ ಮಾಡಿಕೊಂಡ ರೀತಿ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಟೀಮ್ ಇಂಡಿಯಾ ಒಂದೇ ಗುರಿ ಇಟ್ಟುಕೊಂಡು ಮುಂದುವರೆದಿತ್ತು, ಅದನ್ನು ಸಾಧಿಸಿದೆ ಕೂಡ.
ಜನ ಏನ್ ಬೇಕಾದ್ರೂ ಮಾತಾಡಿಕೊಳ್ಳಬಹುದು, ಅದರ ಬಗ್ಗೆ ಪರಿವೇ ಇಲ್ಲ ನಮಗೆ ಅನ್ನೋ ರೀತಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ಬಾಂಧವ್ಯ ಎದ್ದು ಕಾಣ್ತಾ ಇತ್ತು. ಎಂತ ದುರದೃಷ್ಟ ನೋಡಿ, ಪ್ರತಿಷ್ಠಿತ ಪ್ರಶಸ್ತಿ ಗೆದ್ದು ಅಮೋಘ ಸಾಧನೆ ಮಾಡಿರುವ ಭಾರತ ತಂಡದ ಸಾಧನೆ ಕಾಂಗ್ರೆಸ್ಸಿಗರಿಗೆ ಸಾಧನೆನೇ ಅನ್ಸಲ್ಲ. ಇನ್ನೊಂದ್ ಕಡೆ ಅದೇ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ತೊಂಬತ್ತೊಂಬತ್ತು ಎಲೆಕ್ಷನ್ ಗಳನ್ನ ಈಗಾಗ್ಲೇ ಸೋತಿದ್ರು ಸಹ ಅವರದ್ದೇ ನೇತೃತ್ವ ಬೇಕು. ಆದ್ರೆ T twenty World Cup, Champions Trophy ಗೆದ್ದು ಕೊಟ್ಟಂತಹ ರೋಹಿತ್ ಶರ್ಮಾರ ವಿರುದ್ಧ ಇಷ್ಟೆಲ್ಲ ಸಾಧನೆ ಮಾಡಿದ ರೋಹಿತ್ ಶರ್ಮಾ ಮತ್ತು ಟೀಮ್ ಇಂಡಿಯಾ ಪರ್ಫಾರ್ಮೆನ್ಸ್ ನೋಡಿದ ಮೇಲೂ ಕಾಂಗ್ರೆಸ್ನ ಪ್ರವಕ್ತೆ ಶಮಾ ಮೊಹಮ್ಮದ್ ಅವರು ಬಾಡಿ ಶೇಮಿಂಗ್ ಮಾಡ್ತಾರೆ, ಡುಮ್ಮ ದಡೂತಿ ರೋಹಿತ್ ಶರ್ಮಾ ಅಂತ. ನೀವೇ ಯೋಚನೆ ಮಾಡಿ, ಇದು ದೊಡ್ಡ ಷಡ್ಯಂತ್ರ ಟೀಮ್ ಇಂಡಿಯಾದ ಮನೋಬಲನ ಕುಗ್ಗಿಸೋದಕ್ಕೆ. ಇನ್ನು ಮುಂದೆ ಹೋಗಿ ಒಬ್ಬ ಮೌಲಾನ ಏನ್ ಹೇಳಿದ್ರು, ಶಮಿ ರೋಜಾ ಮಾಡ್ತಾ ಇಲ್ಲ, ಇದು ತಪ್ಪು ಅಂತ ವೈಯಕ್ತಿಕ ವಾಗ್ದಾಳಿ ಮಾಡಿದ್ರು. ಅವರ ಪ್ರಕಾರ ಇದು ತಪ್ಪು ಅನ್ನೋದಾದ್ರೆ ಮೊಹಮ್ಮದ್ ಶಮಿ ರೋಜಾ ಮಾಡದೆ ದೊಡ್ಡ ಅಪರಾಧ ಮಾಡಿದ್ರೆ ಭಾರತ ತಂಡ ಸೋಲ್ಬೇಕಾಗಿತ್ತಲ್ಲ, ಹೇಗೆ ಗೆಲ್ತು ಅಂದ್ರೆ ಎಲ್ಲ ಕಡೆ ಧರ್ಮವನ್ನು ತೂರ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ ನೋಡಿ ಈ ಸಂಪ್ರದಾಯವಾದಿಗಳು. ಅವರೆಲ್ಲರಿಗೂ ಮೊಹಮ್ಮದ್ ಶಮಿ ಸೇರಿದಂತೆ ಭಾರತದ ತಂಡ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಉತ್ತರ ಕೊಟ್ಟಿದೆ. ಮುಂದೊಂದು ದಿವಸ ರೋಹಿತ್ ಶರ್ಮಾ ಆಗ್ಲಿ ಕೊಹ್ಲಿ ಆಗ್ಲಿ ಟೀಮ್ ಇಂಡಿಯಾದಲ್ಲಿ ಇಲ್ಲದೆ ಹೋದ್ರೂ ಸಹ ಅವರನ್ನ ರಿಪ್ಲೇಸ್ ಮಾಡಿ ಸಮರ್ಥವಾಗಿ ಮುನ್ನಡೆಸಬಲ್ಲ ಪಡೆನೆ ಈಗ ಟೀಮ್ ಇಂಡಿಯಾದಲ್ಲಿದೆ. ಅದು ಶುಭ್ಮನ್ ಗಿಲ್ ಆಗಿರ್ಬೋದು, ಶ್ರೇಯಸ್ ಅಯ್ಯರ್, ಹಾರ್ದಿಕ್ ಪಾಂಡ್ಯ, ಕೆ ಎಲ್ ರಾಹುಲ್, ಅಕ್ಷರ್ ಪಟೇಲ್, ಸಾಕಷ್ಟು ಜನರ ದಂಡೆ ಇದೆ. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂದ್ರೆ ಈ I C C champions trophy ಉದ್ದಕ್ಕೂ ಬೂಮ್ರಾ ಆಡೇ ಇಲ್ಲ, ಅವರು ಅವೈಲಬಲೇ ಇರ್ಲಿಲ್ಲ, ಅವರು ಟೀಮ್ ಇಂಡಿಯಾದಲ್ಲಿ ಇರ್ಲಿಲ್ಲ. ಜಸ್ಪ್ರೀತ್ ಬೂಮ್ರಾರನ್ನು ಹೊರತುಪಡಿಸಿರ್ತಕ್ಕಂತ ಟೀಮ್ ಇಂಡಿಯಾ ಈ ಮಟ್ಟದ ಸಾಧನೆ ಮಾಡಿದೆ ಅಂದ್ರೆ ಇನ್ನ ವಿತ್ ಬೂಮ್ರಾ, ಇನ್ನ ಒಂದು ವೇಳೆ ಬೂಮ್ರಾ ಏನಾದ್ರೂ ಟೀಮ್ ಇಂಡಿಯಾದಲ್ಲಿ ಇದ್ದಿದ್ರೆ ಯಾವ ಲೆವೆಲ್ ನಲ್ಲಿ ಇರ್ತಾ ಇತ್ತು ಪರ್ಫಾರ್ಮೆನ್ಸ್, ಯೋಚನೆ ಮಾಡಿ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಆಡಿದ ಎಲ್ಲ ಲೀಗ್ ಮ್ಯಾಚ್ ಅಲ್ಲೂ ಗೆದ್ದು ಫೈನಲ್ ನಲ್ಲೂ ಟೀಮ್ ಇಂಡಿಯಾ ಗೆದ್ದು ಸೋಲಿಲ್ಲದ ಸರದಾರನಾಗಿ ಹೊರಹೊಮ್ಮಿದೆ. ಇದರ ಬಗ್ಗೆ ಅನಿಸಿಕೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.